ನಂಗೆ ಇವತ್ತು ಅನ್ಸುತ್ತೆ, ನಮ್ಮ ಕಡೆಯಿಂದ ಆಗಲ್ಲ ಅನ್ನೋ ಶಬ್ದ ಅವ್ರು ಎಂದೂ ಬರ್ಸ್ಕೊಟ್ಟಿಲ್ಲ. ಯಾವ್ದು ಇರ್ಲಿ, ಫಸ್ಟ್ ಟ್ರೈ ಮಾಡು. ಅದ್ ಬರ್ತದೋ ಬಿಡ್ತದೋ, ಸರಿ ಆಗ್ತದೋ ಕೆಡ್ತದೋ ಮುಂದಿಂದದ. ಫಸ್ಟ್ ಟ್ರೈ ಮಾಡು. ಬಂತಾ ಹೆಂಗ್ ಬಂತು ವಿಚಾರ ಮಾಡು. ಬರ್ಲಿಲ್ಲ ಇನ್ನೂ ಏನ್ ಇಂಪ್ರೂವ್ ಮಾಡ್ಕೋಬೇಕು ನೋಡು. ಆನಂದ ಅಂದ್ರೆ ನೀ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಆಗಲ್ಲ, ಬಟ್ ನೀ ಅನುಭವಿಸ್ಬೇಕು ಅದನ್ನ. ನಿನ್ನ ಅನುಭವಕ್ಕೆ ಬಂದಾಗ ಗೊತ್ತಾಗ್ತದ ಹೊರತುನು ನೀ ಅದನ್ನ ಯಾರಿಗೋ ನಾ ಈ ಆನಂದ ಅಂದ್ರೆ ಏನಂತ ಹೇಳ್ಕೊತ ಹೋಗ್ಲಿಕ್ಕೆ ಆಗಂಗಿಲ್ಲ. ನೀ ಕೇಳ್ತಿದ್ದೆಲ್ಲ, ನೀ ಇಷ್ಟೊತ್ತು ಕೂತ್ ಯಾಕೆ ಮಾಡ್ತಿ, ಹಗಲು ರಾತ್ರಿ ಕೂತ್ ಯಾಕೆ ಮಾಡ್ತಿ, ನಿಂಗೆ ನಿದ್ದೆ ಬರಂಗಿಲ್ಲೇನು, ಟಯರ್ಡ್ ಆಗ, ನನಗೆ ಈ ಆನಂದ ಸಿಗ್ತದೆ, ಅದಕ್ಕೆ ನಾ ಮಾಡ್ತೀನಿ. ನೀನು ಮಾಡ್ಕೋತ ಹೋಗ್, ನಿನಗೂ ಸಿಗ್ತದೆ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ಎಷ್ಟು ವರ್ಷ ಆಯ್ತು ಸರ್ ಈ ಮನೆ ಕಟ್ಟಿ?
80 ಒಳಗೆ ಕಟ್ಸಿದ್ದು, 1980.
80. ಹಾಂ ಹಾಂ. ಎಷ್ಟು ದೊಡ್ಡ ಜಾಗ ಇದೆ ಇದು?
ಹಾಂ, 4 ಗುಂಟ ಇತ್ತು.
4 ಗುಂಟ.
ಆ್ಯಂಡ್ ಹಾಫ್ ವರ್ಷದಲ್ಲಿ ನಮ್ಮ ಅತ್ತೆಯವ್ರು ಬಂದರು. ಅಲ್ಲಿಂದ ಬಿಟ್ಟ ನಂತರ ನಾ ಹೇಳಿದೆ ಇಲ್ಲಿರ್ರಿ. ಹಿಂಗಾಗಿ ನಮ್ಮ ಅಳಿಯ ಮತ್ತು ಅವ್ರ ಮನೆಯವರು ಅಲ್ಲಿದ್ದಾರೆ, ಇಲ್ಲೇ ಬದುಕ. ಹಿಂಗಾಗಿ ಫುಲ್ ಸಪೋರ್ಟಿಂಗ್ ಅಲ್ಲ. ಒಂದೇ ಮಾಡ್ಕೊಂಡು ಪ್ಯೂನ ಇಟ್ಟು ಹೋಗೋದಕ್ಕಿಂತಲೂ ಜನ ಇರ್ರಿಪ್ಪ.
ಜನ ಇರ್ರಿ.
ಅದಕ್ಕೆ ನಿಮ್ಮ ಮನೆಗೆ ತುಡುಗ್ರು ಯಾರು ಬರಂಗಿಲ್ಲ ಅನ್ನೋ ಬಂದ್ರು ಪುಸ್ತಕ ತೊಗೊಂಡು ಹೋಗ್ಬೇಕು, ಮತ್ತು ನನಗೆ ಕೇಳ್ಬೇಕು ಯಾವ ಬುಕ್ ರೀ ಅಂತ. ಏನೇ ಹೆದರ್ಕಿಲ್ಲ. ಮಾಸ್ತರ್ ಕಡೆ ಇರೋದೇನು, ಅವಾಗ ಇದು ನಮ್ಮ ಲಾಸ್ಟ್ ಹೌಸ್ ಇತ್ತು. ಇದೆಲ್ಲ ಓಪನ್ ಆ್ಯಂಡ್ ರಾತ್ರಿ ಎಲ್ಲ ಕಟ್ಗೆ ತುಡುಗಲೇ ತೊಗೊಂಡು ಹೋಗ್ತಿದ್ರು. ಅವ್ರು ಮಳ್ಯಾಗ ಸಿಕ್ಕರೆ ನಾವು ಕರಿತಿದ್ವಿ, ಬಾರಲ್ಲಿ ಇಲ್ಲಿ ಏನು ಮಳ್ಯಾಗ ಹೊಂಟಿದೆ ಅಂತ. ಅವ್ರು ಹೆದರೋರು, ಎಲ್ಲಿ ಹಿಡಿದು ಕೊಡ್ತಾನೋ ಎಲ್ಲಿ. ನಾಳೆ ಕೂಡು, ಚಾ ಮಾಡ್ತೀನಿ, ಚಾ ಕುಡಿ ಹೋಗು. ಇವನ್ನೆಲ್ಲ ಯಾಕೆ ಮಾಡ್ತೀರಪ್ಪ? ಹಾಂ, ಇಷ್ಟೆಲ್ಲ ಜಡ್ಲಿ ಬೀಳೋ ಹಂಗೆ ಇವನ್ ತೊಗೊಂಡು ಹೋಗಿ ತುಡುಗು ಮಾಡಿ ಯಾಕೆ ಮಾಡ್ತೀರಿ? ಮತ್ತು ಏನು ಮಾಡ್ಬೇಕ್ರಿ? ಹೊಟ್ಟೆ ಹೊಟ್ಟೆ ಅಂದ್ರೆ ತುಡುಗು ಮಾಡೋದೈತೆ, ಎಲ್ಲರೂ ತುಡುಗು ಮಾಡ್ತಾರೆ. ನಾವು ಇಲ್ರಿ, ಮತ್ತು ಇನ್ಮೇಲೆ ಕಡಿಮೆ ಮಾಡ, ಬೇರೆ ಏನಾರ ಮಾಡ. ಕೆಲವು ಮಂದಿ ಬಂದು ಹೇಳ್ಯಾರ, ಸರ್ ನಾವೀಗ ಮಾವಿನ ತೋಪು ಕಾಯಕ್ಕೆ ಹೋಗಾಕತ್ತೀವಿ, ಮಾಡ್ರಿ. ಒಮ್ಮೆಲೆ ಯಾರ ಮೇಲೂ ಯಾರು ವಿಶ್ವಾಸ ಇಡೋದಿಲ್ಲ. ಅದು ನಮ್ಮ ಭಯ ಏನಿಲ್ಲಲ್ಲ, ಹಿಂಗಾಗಿ ನಮ್ಮ ಮಾತು ಕೇಳ್ತಾರೆ ಅವರು. ನಾವು ಭಯದಿಂದ ಏನೋ ಏನೋ ಅವ್ನು ಕರಿಬೇಡಲೇ ಇದು ಮಾಡಬೇಡ, ನಮ್ಮ ಬರೋಬ್ಬರಿ ಐತಂತ ನಾವು ನಿಮ್ಮನ್ನ ಹೆದರ್ಸೋದು ಗೊತ್ತೈತಂತ ನಾವು ನೀವು ಹೆದರೋದನ್ನ ಇಲ್ಲಿ ಏನು ಮಾಡೋಕೆ? ಸೋ ಮೆನಿ ಪೀಪಲ್ಸ್ ಫ್ರೆಂಡ್ಸ್ ಆದ್ರು.
ಯಜಮಾನ್ರಿಗೆ ಯಾವ ಅಡಿಗೆ ಇಷ್ಟ ರೀ?
ಅವರಿಗೆಲ್ಲಾನು ಇಷ್ಟ.
ಎಲ್ಲ ನೀವು ಮಾಡಿದ್ದೆಲ್ಲ. ಹೌದಾ? ಇಂಥದ್ದೇ ಬೇಕು ಪರ್ಟಿಕ್ಯುಲರ್, ಅದನ್ನಾದ್ರೂ ಮಸ್ತ್ ತಿಂತಾರ?
ಇಲ್ಲ, ಯಾವುದೂ ಇಲ್ಲ.
ಹೌದಾ?
ನಾವೇನ್ ಮಾಡಿರ್ತೀವಿ ಅದೇ.
ಹೌದಾ? ಬೆಳಗ್ಗೆ ಎದ್ದು ಸುಮ್ ಟೇಬಲ್ಗೆ ಬರ್ತಾರೆ, ಏನಿದೆ ಅದು.
ಟಿಫಿನ್ ಇಲ್ಲ. ಹಾ.
ಹಂಗೆ.
ಅಂದ್ರೆ ಬೆಳಗ್ಗೆ ನಮ್ಮಲ್ಲೇ ಟಿಫಿನ್ ಇಲ್ಲ, ಊಟನೇ.
ಒಂದೇ ಸಲ
9:30 to 10 ಊಟ ಮುಗಿದೋಗ್ತದೆ.
ಅವಾಗೆ
ಊಟ ರೆಡಿ ಮಾಡ್ಬಿಡ್ತೀರಾ?
ಹೌದು ಹೌದು.
ಮತ್ ಮಧ್ಯಾಹ್ನ ಊಟ?
4 ಗಂಟೆ
ಟಿಫಿನ್ ಅವಾಗೆ 4 ಗಂಟೆಗೆ ಟಿಫಿನ್.
ಓ, ಉಲ್ಟಾ ಐತಿ ನಿಮ್ಮ ಯಾಕೆ ಸರ್ ಹಂಗದು?
ಆಮೇಲೆ 8 ಗಂಟೆ ಊಟ ಆಮೇಲೆ.
ಅದು ಅವರು ಸ್ಕೂಲ್ಗೆ ಹೋಗ್ತಾ ಇದ್ದಾಗಿಂದನ ಅದೇ ರೂಢ ಬಿದ್ದುಬಿಟ್ಟದ, ಅದನ್ನೇ ಮಾಡೋದು.
ಓ, ನೀವು ಬುತ್ತಿ ಕಟ್ಕೊಂಡು ಹೋಗಿ ಹಾಕಿದ್ರಲ್ಲ ಹಂಗದ.
ಹಂಗೆ ಎಕ್ಸಾಕ್ಟ್ಲಿ. ಯಾಕಂದ್ರೆ ಏನಾಗ್ತಿತ್ತು, ನಾನು ಕಮರ್ಷಿಯಲ್ ವರ್ಕ್ ಎಲ್ಲ ನಾನು ಅರ್ನಿಂಗ್ ಆ್ಯಂಡ್ ಲರ್ನಿಂಗ್ ಇತ್ತಲ್ಲ, ಆವಾಗ ನಾನು ಯಾರು ಸ್ಕೂಲ್ ಹೋಗೋ ಟೈಮ್ನಿಗೆ ಅಂತ ಬಂದ್ರೆ ಯಾರು ಆರ್ಡರ್ ಕೊಡಕ್ಕೆ ಬಂದ್ರಂದ್ರೆ ಊಟನ ಆಗ್ತಿದ್ದಿಲ್ಲ, ಮಾತಾಡೋಕ್ಕಾಗ್ತಿದ್ದಿಲ್ಲ. ಅದಕ್ಕೆ ಮೊದ್ಲಿಗೆ 8-9 ಗಂಟೆಗೆ ಊಟ ಮುಗಿಸ್ಬಿಟ್ರೆ 10 ಗಂಟೆಗೆ ಬಂದ್ರು ನಾವು ಅವ್ರ ಜೊತೆ ಮಾತಾಡೋಕ್ಕಾಗ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಆ ದೃಷ್ಟಿಯಿಂದ ಅರ್ಲಿ ಮುಗಿಸ್ಬಿಡೋದು.
ಹ್ಮ್ ಹ್ಮ್ ಹ್ಮ್
ಅವ ಬಂದ ನಂದು ಊಟನ ಆಗಲಿಲ್ಲ ಅಂತ ನಾವು ಅನ್ನೋದು, ಅವ್ರು ನಮ್ಗೆ ಮಾಡ್ಲಿಕ್ಕೆ ಆಗಲಿಲ್ಲ ಅಂತ ಅವ್ರು ಅನ್ನೋದು, ಇವೇನಿಲ್ಲೇ ಇಲ್ಲ.
ಊಟ ಮಾಡೇ ಕುಂತ ಬಿಡೋದು.
ಕುಂತ ಬಿಡ್ರಿ, ಬೇಕಾದಷ್ಟು ಕುಂದ್ರಿ.
ಏ ಮಸ್ತ್, ಈಡು ಜೋಡಿ ಮಸ್ತ್.
ಈಗ ಮತ್ತೆ ಅವಳ ಕಡೆ ಮಗಳು ಹೋಗ್ತಾಳೆ, ಅವಳದ್ದು ಬೇಗ ಆಗ್ಬೇಕಲ್ಲ. ಅವಳು 7:30ಗೆ ಮನೆ ಬಿಡ್ತಾಳೆ.
ಏನ್ ಮಾಡ್ತಾರೆ ಅಳಿಯ?
ಅವರಲ್ಲಿ ಬೆಂಗಳೂರಲ್ಲಿದ್ದಾರೆ.
ಬೆಂಗಳೂರಲ್ಲಿ.
ಹಾ.
ಏನ್ ಮಾಡ್ತಾರೆ?
ಯಾವ್ದು ವರ್ಷ ಕಂಪ್ನಿಯವರು?
ಮನಿ ಸೇಲ್ಸ್ ಅಂತ ಹೇಳಿ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ಅಂತ ವರ್ಕ್.
ಓಕೆ ಓಕೆ.
ಅವ್ರ ಮಗಳು.
ಬನ್ನಿ ಬನ್ನಿ ಬನ್ನಿ, ನೀವು ಹಿಂದೆ ನಿಂತಿದ್ದು ನೋಡೇ ಇಲ್ಲ ನಾನು.
ಇಲ್ಲ ಇಲ್ಲ.
ಬನ್ನಿ ಬನ್ನಿ ಬನ್ನಿ.
ನೋವು ಕಡಿಮೆ ನೋವು ಕಡಿಮೆ ಆಯ್ತಾ ಪುಟ್ಟ?
ಮೊಮ್ಮಗಳು ಇವಳು. ಇವಳು ಮೊಮ್ಮಗಳು.
ನಮಸ್ತೆ ಹೇಳಿದ್ದೇನೆ ಅವ್ರಿಗೆ.
ನಮಸ್ತೆ.
ನಮಸ್ತೆ. ಇದನ್ನ ಬಿಡು, ನಮಸ್ತೆ ನಮಸ್ತೆ.
ಏನ್ ಪುಟ್ಟ ಹೆಸರು?
ಅಯ್ಯೋ, ಏನು ಏನೋ ಹಿಡಿದೇ ಇಲ್ಲ ಅಲ್ಲಿ.
ಚಪಾತಿ ಮಾಡಿ.
ಚಪಾತಿ ಮಾಡ್ತಾರೆ, ಚಪಾತಿ.
ನಮಸ್ತೆ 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 ನಮಸ್ತೆ.
ನಮಸ್ತೆ ಅಂಕಲ್.
ನಮಸ್ತೆ.
ಎರಡು ಕೈ, ಎರಡು ಕೈ.
ಇದನ್ನ ಇದು ಇದು ಬಿಡು, ತೆಗಿಯೋದು. ನಮಸ್ತೆ. ವೆರಿ ಗುಡ್. ಹಾಂ, ನಮಸ್ತೆ ನಮಸ್ತೆ
ಹೇಳ
ನಮಸ್ತೆ.
ನಮಸ್ತೆ.
ಅಯ್ಯ.
ಏ ಅಗದಿ ಲೈಲಿ. ಏ ನೀನು ಅಮ್ಮ ಊಟ ಮಾಡ್ಲಿದ್ರೆ ಹೆಂಗೆ ಹೇಳ್ತಿಲ್ಲ ನೀನು? ಹೆಂಗೆ ಹೇಳ್ತೆ? ಹಾಂ, ಆಮೇಲೆ
ಅಮ್ಮ ಊಟ ಮಾಡ್ಲಿಲ್ಲ ಅಂದ್ರೆ?
ನಗು ನಗು.
ಹಾಂ, ಈಕಿ ಊಟ ಮಾಡ್ಲಿದ್ರೆ ಹೌದಿಲ್ಲ, ಅಮ್ಮ ಹೆಂಗೆ
ಹೌದಾ?
ಹೆಂಗ್ ನಗ್ಬೇಕು?
ಹೇಳ್ತಾಳೆ? ಅಮ್ಮ ಹೆಂಗೆ ಹೇಳ್ತಾಳೆ?
ಅಮ್ಮ ಹೆಂಗ?
ಹಾಂ, ಆಮೇಲೆ ನೀವು ಊಟ ಮಾಡಿದ ಮೇಲೆ ಏನು ಮಾಡ್ತಾಳಕ್ಕೆ?
ಹಂಗ.
ನೀವು ಊಟ ಮಾಡಿದ ಮೇಲೆ ಏನು ಮಾಡ್ತಾಳಕ್ಕೆ?
ಅಲ್ಲ, ಊಟ ಮಾಡಿನ,
ಅಲ್ಲಲ್ಲ, ನೀವು ಊಟ ಮಾಡಿದ ಕೂಡಲೇ ನಿನಗೇನು ಮಾಡ್ತಾಳಕ್ಕೆ?
ಹೆಂಗ ನಗ್ತಾಳೆ?
ಊಟ ಮಾಡಿದ ಖುಷಿ ಹೆಂಗ?
ಹೆಂಗ?
ವಾ, ಹೆಂಗೆ ನಗ್ತಾಳೆ?
ಓ, ನಗ್ತಾಳ. ಸೂಪರ್.
ಹೆಂಗೆ ಹೆಂಗೆ ನಗ್ತಾಳೆ?
ಅದ್ಭುತ. ಮೇಡಮ್ ಹೇಳಿ, ಏನ್ ಅನ್ಸುತ್ತೆ ಅಪ್ಪನ ಬಗ್ಗೆ, ಅಮ್ಮನ ಬಗ್ಗೆ?
ತುಂಬಾ ಖುಷಿ ಅನ್ಸುತ್ತೆ.
ಓನ್ ಬೇಡ, ಅದು ತೆಗಿತಾರೆ, ಈಗ ತೆಗಿತಾರೆ
ಹ್ಮ್ ಹ್ಮ್
ಅವರಿಬ್ರು ಒಂದೇ ತರ ಇದ್ದಾರೆ
ಅವ್ರದ್ದು ತೆಗಿ.
ಹಾ
ನೋಡಕ್ಕೆ. ಅಂದ್ರೆ ಥಿಂಕಿಂಗ್ ಬೇರೆ ಇದ್ರೂನು, ಅಥವಾ ಅವ್ರ ವರ್ಕಲ್ಲಿ ಅವ್ರು ಇರ್ತಾರೆ, ಇವ್ರ ಕೆಲ್ಸದಲ್ಲಿ ಇವ್ರು ಇರ್ತಾರೆ.
ಹಾ ಹಾ ಹೊಂದುತ್ತೆ.
ಬಟ್ ಇಬ್ಬರದು ಹೊಂದತ್ತೆ. ಅಂದ್ರೆ ಅವ್ರು ವಿಚಾರ ಮಾಡಿದ್ದೆ ಇವಳು ಹೇಳ್ತಾಳೆ, ಇವಳು ವಿಚಾರ ಮಾಡಿದ್ದೆ ಅವ್ರು ಹೇಳ್ತಾರೆ.
ಹಾ
ಅದು ಹೆಂಗ ಅವ್ರಿಗೆ ಇದಾಗತ್ತೋ ಗೊತ್ತಿಲ್ಲ.
ಹಾ
ಬಟ್ ಇಬ್ರು ಅದೇ ತರ ವಿಚಾರ ಮಾಡ್ತಾರೆ. ಹಚ್ಕೊಳ್ಳೋದು ಹಂಗೆ ಹಚ್ಕೋತಾರೆ ಎಲ್ಲಾರ್ನು.
ಹಾ ಹಾ
ನಮ್ ರಿಲೇಟಿವ್ಸ್ ಅಲ್ಲೂ ಅಷ್ಟೇ, ಯಾರು ಬಂದ್ರು ನಮ್ಮ ಮನೆಗ್ ಬಂದೇ ಹೋಗ್ಬೇಕು.
ಹಾ ಹಾ
ಆಮೇಲೆ ಇಬ್ರು ಅಷ್ಟೇ, ಇವ್ರು ಎಷ್ಟೇ ದಣದ್ ಬಂದಿರ್ಲಿ, ಯಾರೇ ಬರ್ಲಿ ಮನೆಗೆ, ಅವ್ರು 12 ಗಂಟೆಗೆ ಬಂದ್ರು ಅದೇ ಫ್ರೆಶ್ನೆಸ್ ನಲ್ಲೇ ಮಾತಾಡ್ತಾರೆ, ಅಷ್ಟೇ ಖುಷಿಯಿಂದ ಮಾತಾಡ್ತಾರೆ.
ಹಾ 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 ಹಾ
ಇವಳು ಅಷ್ಟೇ, ಆ ಹುರುಪಿಂದಾನೇ ಅವ್ರಿಗೆ ಅಡುಗೆ ಮಾಡೋದು. ಎಷ್ಟೊತ್ತಿಗೆ ಬರ್ಲಿ, ಅವ್ರು ಊಟ ಆಗಿಲ್ಲ ಅಂದ್ರೆ ಸಾಕು, ಬಿಸಿದ್ ಮಾಡಿ ಹಾಕ್ತಾರೆ.
ಹಾ ಹಾ.
ನಾವೇ ಒಂದೊಂದ್ ಸರ್ತಿ ಜಾಸ್ತಿ ಮಾಡ್ತಿದ್ವಿ, ಏ ಹಿಂಗೆಲ್ಲ ರೂಢಿ ಇಟ್ಕೋಬೇಡ್ರಿ, ತ್ರಾಸ ಆಗ್ತದ.
ಇನ್ಫ್ಯಾಕ್ಟ್ ನಮಗ್ ತ್ರಾಸ ಆಗ್ತಾ, ಯಾಕಂದ್ರೆ ನಾವು 12 ಗಂಟೆಗೆ ಎದ್ ಮಾಡ್ಲಿಕ್ಕೆ ಆಗಂಗಿಲ್ಲ ಅಂತ. ಬಟ್ ಅದೇ ಹುರುಪಲ್ಲೇ ಇಬ್ರು ಮಾಡ್ತಾರೆ.
ಬರ್ತೀಯಾ?
ಹಿಂಗಾಗಿ ಎಲ್ರಿಗೂ ಖುಷಿ. ಅಂದ್ರೆ ಒಳ್ಳೆ ಸಂಸ್ಕಾರ ಅಂದ್ರೆ ಹೆಂಗಿರ್ಬೇಕು ಅಂತ. ಈಗ ನಾನು ಅದೇ ಇವ್ರಿಗೆ ಕಲ್ಸ್ಬೇಕಾದ್ರೆ ನಮಗ್ ಗೊತ್ತಾಗತ್ತೆ ನಾವ್ ಹೆಂಗ್
ಎಷ್ಟು ಕಷ್ಟಪಡ್ತಿದ್ವಿ.
ಯಾಕಂದ್ರೆ ಒಮ್ಮೆ ಕೇಳಲ್ಲ, ಅಥವಾ ಅವ್ರಿಗೆ ತಿಳಿಯೋ ತರ ನಾವ್ ಹೇಳ್ಬೇಕು. ಅಷ್ಟು ಪೇಶನ್ಸ್ ನಮ್ಮಲ್ಲಿ ಇರ್ಬೇಕು ಮೊದ್ಲು. ಸೊ ಅದೆಲ್ಲಾನು ನಾವ್ ಅದನ್ನೇ ಕೇಳ್ತಿರ್ತೀವಿ, ನೀವ್ ಹೆಂಗ್ ನಮ್ಮನ್ ಬೆಳೆಸಿದ್ರಿ, ಹೆಂಗ್ ಇಷ್ಟೆಲ್ಲ ನಮಗ್ ಹೇಳ್ಕೊಟ್ರಿ ಅಂತ ಹೇಳಿ. ಈಗ ಎಲ್ಲೋ ಹೋಗ್ಬೇಕಂತಿಲ್ಲ ಅಥವಾ ಇನ್ನೆಲ್ಲೋ ಕಲಿಬೇಕಂತಿಲ್ಲ, ಎಲ್ಲಾನು ಇಲ್ಲೇ ಸಿಕ್ಕಾಗ ಇನ್ನೂ ಖುಷಿ ಅನ್ಸುತ್ತೆ. ನನ್ ನೆನ್ಪಿದ್ದಂಗೆ ನಾವು ಸಣ್ಣವರಿದ್ದಾಗ ಎಲ್ರು ಇಲ್ಲೇ ಬರ್ತಿದ್ರು. ರಜಕ್ಕಂದ್ರೆ ನಮ್ ಚಿಕ್ಕಪ್ಪನ ಮಕ್ಕಳು, ದೊಡ್ಡ ಎಲ್ಲಾರು ಬರ್ತಿದ್ರು. ಇವ್ರು ಎಲ್ಲಾರನು ಕರ್ಕೊಂಡು ಮುಂಜಾನೆ ವಾಕಿಂಗ್ ಹೋಗ್ತಿದ್ರು ಪಪ್ಪ. ವಾಕಿಂಗ್ ಹೋಗೋವಾಗ ಪ್ರತಿಯೊಂದನ್ನು ತೋರಿಸ್ಕೊತ ಹೋಗ್ತಿದ್ರು. ಗಿಡ ಹೆಂಗಿರ್ತಾವ, ಅದ್ರೊಳಗ್ ಹೆಂಗ್ ಹೆಂಗ್ ವೆರೈಟೀಸ್ ಇರ್ತಾವ, ಆಮೇಲೆ ಈ ಮಣ್ಣೊಳಗ್ ಹುಳ ಹೆಂಗಿರ್ತಾವ, ಆಮೇಲೆ ನೀರೊಳಗ್ ಹೆಂಗ್ ಹೆಂಗ್ ಬ್ಯಾರೆ ಬ್ಯಾರೆ ಇದು ಕಾಣ್ತದ, ಆಮೇಲೆ ಪಕ್ಷಿ ಹೆಂಗ್ ಒದರ್ತಾವ, ಅಂದ್ರೆ ಪ್ರತಿಯೊಂದು ಪಕ್ಷಿದು ಸೌಂಡ್ ಬ್ಯಾರೆ ಬ್ಯಾರೆ ಇರ್ತದ.
ಹೆಂಗಂತ ನವಿಲ್ ಹೆಂಗಂತದ
ಅವ್ ವೆರೈಟೀಸ್ ಹಣ್ಣು ಹೆಂಗ್ ಹಣ್ಣು ಸಿಗ್ತಾವ, ಹೆಂಗ್ ತಿನ್ಬೇಕು, ಎಲ್ಲಿ
ಕೋಗಿಲೆ
ಹೆಂಗ್ ತಿನ್ಬೇಕು?
ತನಕ ಅಂದ್ರೆ ಹುಣ್ಸಿ ಹೂ ಸದಕ್ ತಿನ್ಬೇಕು. ನಮ್ಗ್ ಗೊತ್ತಿದ್ದಿದ್ದಿಲ್ಲ. ಹುಣ್ಸಿ ಹೂ ತಿಂದೀವಿ, ತೆಂಗಿನ ಹೂ ತಿಂದೀವಿ ಅಂದ್ರೆ ಅದನ್ನ ಟೇಸ್ಟ್ ಮಾಡ್ಸೋರು, ನೋಡಿ ಇದ್ರೊಳಗೆ ಏನದ ನೋಡು ಅಂತ ಹೇಳಿ. ಸೊ ಚೆನ್ನಾಗ್ ಅನಿಸ್ತಿತ್ತು. ವಾಕಿಂಗ್ ಹೋದಾಗ ಎಲ್ಲಾರು ಕೇಳ್ತಿದ್ರು, ಇವ್ರೆಲ್ಲಾ ನಿಮ್ ಮಕ್ಳೇನ? ಒಂದ್ಸರ್ತಿ ಒಬ್ರು ಅಜ್ಜ ಕೇಳಿ ಗಾಬ್ರಾಗಿದ್ರು ಅವ್ರು. ನಮಗಿಲ್ಲಿ ಕೆಳಗಡೆ ಹೋಗ್ಬೇಕಾರೆ ಅವಾಗೆಲ್ಲ ಕೆರೆ ಇದೆಲ್ಲ ಇತ್ತು, ಖಾಲಿ ಜಾಗ ಇತ್ತು. ಅಲ್ಲಿ ಇವ್ರು ತೋರಿಸ್ತಾ ಇದ್ರು ನಮ್ಗೆಲ್ಲ. ಎಷ್ಟೊಂದ್ ಐದಾರು ಜನ ಇದ್ವಿ ನಾವು, ಸಣ್ಣ ಸಣ್ಣ ಹುಡುಗರೆ, ಒಂದ್ ವರ್ಷ 2 ವರ್ಷ ಡಿಫ್ರೆನ್ಸ್. ಅವ್ರು ಬಂದ್ ಕೇಳಿದ್ರು, ಇವರೆಲ್ಲ ನಿಮ್ ಮಕ್ಳೇನಾ? ಹೌದು ನನ್ ಮಕ್ಳೇ ಅನ್ಕೊಳ್ಳೋವಾಗ ಅವ್ರೆ.
ಈ ಸಣ್ಣ ಸೂಕ್ಷ್ಮ ಮಕ್ಕಳ.
ನಮಗ್ ಕತೆ ತುಂಬಾ ಹೇಳ್ತಿದ್ರು ಪಪ್ಪ. ಕತೆ ಅಂದ್ರೆ ಅದು ಕತೆ ಕೇಳಕ್ಕೆ ಒಂಥರ ಹುರುಪ್ ಬರ್ತಿತ್ತು.
ಏನ್ ಬೇಕು? ಕೊಡ್ತೀನಿ ಈಗ.
ಹಾಡಿನ ರೂಪದಲ್ಲಿ ಹೇಳ್ತಿದ್ರು. ಈಗ ಹಾಡಿನ ರೂಪದಲ್ಲಿ ಹೇಳೋ ಕತೆನ ಹಾಡಿನ ರೂಪದಲ್ಲಿ ಹೇಳ್ತಿದ್ರು. ಈ ಅಜ್ಜಯ್ಯ ಎಲ್ಲ ಓದಿ ಹೇಳ್ತಿದ್ರು ನಮಗೆ. ಚಂದ್ರಶೇಖರ್ ಆಜಾದನ್ ಕತೆ ಎಲ್ಲ ಓದಿ ಆ ರೋಷದಿಂದಾನೇ ಹೇಳ್ತಿದ್ರು. ಅಂದ್ರೆ ಅವ್ನ್ ಹೆಂಗ್ ಅದ್ ಹೆಂಗ್ ಅವ್ರು ಮಾತಾಡ್ತಿದ್ರಲ್ಲ ಆ ರೋಷದಿಂದಾನೇ ಹೇಳ್ತಿದ್ರು.
ನಿಮ್ ಕಣ್ಣೆದುರಿಗೆ ಬಂದ್ಬಿಡೋದು ಅದು.
ಹಿಂಗಾಗಿ ನಮಗ್ ಕೇಳಕ್ ಖುಷಿ ಅನ್ನಿಸ್ತಿತ್ತು. ಅದ್ ಅರ್ಥ ಆಗುತ್ತೋ ಬಿಡುತ್ತೋ ಸೆಕೆಂಡ್, ಬಟ್ ಅದು ಖುಷಿ ಅನ್ನಿಸ್ತಿತ್ತು ನಮಗೆ. ಪ್ರತಿಯೊಂದು ಮೂಮೆಂಟು ಚೇಂಜ್ ಆಗ್ತಿತ್ತಲ್ಲ, ಅವ ಇಮೋಷನಲಿ ಮಾತಾಡ್ದಾಗ ಹೆಂಗಿರ್ತಿತ್ತು, ಆ ಬ್ರಿಟಿಷರ್ ಜೊತೆ ಆ ವೀರಾವೇಶದಿಂದ ಮಾತಾಡ್ದಾಗ ಹೆಂಗಿರ್ತಿತ್ತು, ಅವ್ನು ಏಟ್ ತಿಂದಾಗ ಹೆಂಗ್ ಮಾತಾಡ್ತಿದ್ ಅಂದ್ರೆ ಆ ಪ್ರತಿಯೊಂದು ಮೂಮೆಂಟು ಅವ್ರು ಎಕ್ಸ್ಪ್ಲೇನ್ ಮಾಡೋರು ನಮ್ಗೆ. ಆಮೇಲೆ ನಂಗೆ ಇನ್ನೂ ನೆನಪು, ನಂಗೆ ಪುಣ್ಯಕೋಟಿ ಹಾಡ್ ಹೇಳಲಿಕ್ ಶುರು ಮಾಡಿದ್ರಂದ್ರೆ ಹುಟ್ಟಿನಿಂದ ಕೇಳ್ತಿದ್ದೆ ಎಲ್ಲಾನು. ಅದು ಆಕಳು ಬಿಟ್ಟು ಹೋಗತ್ತಲ್ಲ ಮಗುನ, ಅಲ್ಲಿ ಬಂದ ತಕ್ಷಣ ಅಳಕ್ ಶುರು ಮಾಡಿ ಅದೇನೋ ಗೊತ್ತಿಲ್ಲ, ಆ ಎಮೋಷನ್ಸ್ ಬಂದ್ಬಿಡ್ತಿತ್ತು ಅವಾಗ. ಅಂದ್ರೆ ಅಷ್ಟು, ಅಂದ್ರೆ ಅಷ್ಟು ಡೀಪ್ ಆಗಿ ಅಷ್ಟದು ಅದು ಯಾವ ತರ ಸಂಕಟ ಪಡ್ತಿತ್ತು ಅನ್ನೋದನ್ನ ಆ ಭಾವನೆಯಲ್ಲೇ ಎಕ್ಸ್ಪ್ಲೇನ್ ಮಾಡ್ತಿದ್ರು ಅವರು. ಹಿಂಗಾಗಿ ಅದು ಖುಷಿ ಅನಿಸ್ತಿತ್ತು. ಆಮೇಲೆ ಕತೆ ಹೇಳಿದ್ಮೇಲೆ ನಮಗ್ ಕೇಳೋರು, ಇದ್ರಿಂದ ನಿನಗೇನ್ ಅನಿಸ್ತು ಅಂತ ಹೇಳಿ. ಸೊ ನಮಗ್ ಅನ್ಸಿದ್ದೆ ನಾವ್ ಹೇಳ್ತಿದ್ವಿ, ಅದಕ್ಕೆ ಅವ್ರ ಕರೆಕ್ಷನ್ ಅಂತ ಇರ್ತಿರ್ಲಿಲ್ಲ, ಬಟ್ ಖುಷಿ ಪಡ್ತಿದ್ರು, ಓ ಹಿಂಗೂ ಹೇಳ್ತಾಳೆ ಇವಳು ಅಂತ ಹೇಳಿ. ಆಮೇಲೆ ನನ್ನ ಸುಮಾರು ಎಲ್ಲಾ ಕಡೆನೂ ಕರ್ಕೊಂಡು ಹೋಗ್ತಿದ್ರು. ಅಂದ್ರೆ ನಂಗೆ ಅದೊಂದ್ ಲಕ್ಕಿ ಅಂತ ಹೇಳ್ಬೋದು. ಹಿಂಗಾಗಿ ಎಲ್ರದು ಪರಿಚಯ ಆಗಿರ್ತಿತ್ತು. ಆಮೇಲೆ ಹೆಂಗ್ ಮಾತಾಡ್ಬೇಕು, ಹೆಂಗ್ ಬಂದವ್ರು ರಿಸೀವ್ ಮಾಡ್ಬೇಕು, ಪ್ರತಿ ಸಣ್ಣ ಸಣ್ಣ ವಿಷಯ, ಬಟ್ ಇವಾಗ ಇಂಪಾರ್ಟೆಂಟ್ ಅನ್ಸುತ್ತೆ ಅವಾಗ.
ಅನ್ಸುತ್ತೆ.
ನಾವ್ ಯಾವಾಗ ಒಬ್ರೇ ಹೊರಗಡೆ ಹೋಗ್ತೀವಿ ಅವಾಗ ಅದೆಲ್ಲ ಇಂಪಾರ್ಟೆಂಟ್ ಅನ್ಸುತ್ತೆ. ಅಂದ್ರೆ ಜನ ನಮ್ಮನ್ನ ಹೆಂಗ್ ನೋಡ್ತಾರೆ ಅನ್ನೋದು ಗೊತ್ತಾಗತ್ತೆ ಅವಾಗ. ಮನೇಲಿದ್ದಾಗ ಗೊತ್ತಾಗಲ್ಲ, ನಿಜವಾಗ್ಲೂ ಗೊತ್ತಾಗಲ್ಲ. ಯಾಕಂದ್ರೆ ಅವ್ರು ಮಾಡ್ಕೊಂಡು ಹೋಗ್ತಿರ್ತಾರೆ, ನಾವ್ ಅವ್ರ ಹಿಂದಿರ್ತೀವಿ ಅಷ್ಟೇ. ಬಟ್ ಹೊರಗಡೆ ಹೋದಾಗ ಆ ಒಂದು ಸೌಜನ್ಯ ಹೆಂಗಿರ್ಬೇಕು, ಹೊರಗಡೆ ಹೋದಾಗ ನೀನ್ ಮಾತಾಡ್ಬೇಕು ಹೆಂಗೆ, ಮತ್ತೊಬ್ರ ಜೊತೆ ಹೆಂಗ್ ಮಾತಾಡ್ಬೇಕು, ಪ್ರತಿಯೊಂದು ಅವಾಗ ಸಣ್ಣ ಸಣ್ಣದ್ ಅನಿಸ್ತಿತ್ತು. ಬಟ್ ಇವಾಗ್ಲೂ ಹೇಳ್ತೀನಿ, ನೀವು ಅದ್ ಹೇಳ್ಕೊಟ್ಟದ್ ನನ್ಗೆ ಎಷ್ಟು ಉಪಯೋಗ ಆಗಿದೆ
<laughs> ನಿಮ್ ಲೈಫಲ್ಲಿ ಈಗ.
ಅಂದ್ರೆ ಎಲ್ಲೋ ಹೋದಾಗ ನಾವೇನೋ ಒಂದ್ ಕೆಲ್ಸಕ್ಕೆ ಹೋಗಿರ್ತೀವಿ, ಅಲ್ಲಿ ತೊಂದರೆ ಆಗಿರತ್ತೆ, ಏನು ಮಾಡಕ್ಕಾಗಲ್ಲ. ಬಟ್ ಅದನ್ನ ಹೆಂಗ್ ನೀನ್ ಪೇಷನ್ಸ್ಲೆ ಹ್ಯಾಂಡಲ್ ಮಾಡ್ತಿ, ಅವ್ರ ಜೊತೆ ಹೆಂಗ್ ಮಾತಾಡ್ತಿ, ಅವಾಗ ಅವ್ರಿಗೂ ಖುಷಿ ಅನ್ಸುತ್ತೆ. ಅವರು ಟಯರ್ಡ್ ಆಗಿರ್ತಾರೆ, ಅವ್ರಿಗೂ ಕಷ್ಟ ಇರುತ್ತೆ, ಬಟ್ ಖುಷಿ ಅನ್ಸುತ್ತೆ ಅವಾಗ. ಸೊ ಆ ಥರ ತುಂಬಾ ಇದೆ. ಅಂದ್ರೆ ನಾವು ಹೊರಗಡೆ ಕಲ್ತಿರೋದ್ರಕ್ಕಿಂತ ಮನೆಯಲ್ಲಿ ಕಲ್ತ್ಕೊಂಡು ಹೊರಗಡೆ ಎಕ್ಸ್ಪೆರಿಮೆಂಟ್ ಮಾಡಿದ್ದೇ ಜಾಸ್ತಿ. ಅಂದ್ರೆ
ಏನ್ ಬೇಕಾದ್ರೂ ನಿಭಾಯಿಸ್ತೀನಿ ಅನ್ನೋದು ಬಂದಿದೆ.
ಅದನ್ನ ಮಾತ್ರ ನಂಗೆ 100% ಹೇಳ್ಕೊಟ್ಟಿದ್ದಾರೆ. ಅಂದ್ರೆ ನೀನ್ ಎಲ್ಲಿ ಹೋದ್ರೂನು ನೀನ್ ಅದರಿಂದ ಹೆಂಗ್ ಹೊರಗ್ ಬರ್ತಿ. ನಂಗೆ ಇವತ್ತು ಅನ್ಸುತ್ತೆ, ನಮ್ ಕಡೆಯಿಂದ ಆಗಲ್ಲ ಅನ್ನೋ ಶಬ್ದ ಅವ್ರು ಎಂದೂ ಬರ್ಸ್ಕೊಟ್ಟಿಲ್ಲ. ಯಾವ್ದು ಇರ್ಲಿ, ಫಸ್ಟ್ ಟ್ರೈ ಮಾಡು, ಅದ್ ಬರ್ತದೋ ಬಿಡ್ತದೋ, ಸರಿ ಆಗ್ತದೋ ಕೆಡ್ತದೋ ಮುಂದಿಂದದು, ಫಸ್ಟ್ ಟ್ರೈ ಮಾಡು. ಬಂತಾ ಹೆಂಗ್ ಬಂತು ವಿಚಾರ ಮಾಡು, ಬರ್ಲಿಲ್ಲ ಇನ್ನು ಏನ್ ಇಂಪ್ರೂವ್ ಮಾಡ್ಕೋಬೇಕು ನೋಡು. ಇದನ್ ಮಾತ್ರ ನನ್ಗೆ ತುಂಬಾ ನಂಗೆ ಹೆಲ್ಪ್ ಆಗಿದೆ. ಅಂದ್ರೆ ಎಸ್ಪೆಷಲಿ ಇವಾಗಂತೂ ನನಗೆ ತುಂಬಾ ಹೆಲ್ಪ್ ಆಗ್ತಿದೆ ಪ್ರತಿಯೊಂದು ಕೆಲಸದಲ್ಲೂ. ಅದ್ರ ಜೊತೆ ಜೊತೆಗೆ ಅವ್ರ ಆನಂದ ಅಂದ್ರೆ ಏನಂತ ಹೇಳ್ಕೊಟ್ರು ನಂಗೆ.
ಆನಂದ ಅಂದ್ರೆ ಏನ್ರಿ ಅದು?
ಹಾ. ಅಂದ್ರೆ ಒಂದ್ಸರ್ತಿ ಅವ್ರು ರಿಟೈರ್ಡ್ ಆದ್ಮೇಲೆ ಕಂಪ್ಯೂಟರ್ ಹೊಸದಾಗೆ ಬಂದಿತ್ತು ನಮ್ಮ ಮನೆಗೆ. ನಮ್ಗೆ ಅವಾಗ ಹುರುಪು, ಅಂದ್ರೆ ಒಂಥರ ಕಂಪ್ಯೂಟರ್ ಬಂದಿದೆ ಅಂದ್ರೆ ಹುರುಪು ಅವಾಗ. ಅವರು ಒಂದ್ ಪ್ರಾಜೆಕ್ಟ್ ತಗೊಂಡಿದ್ರು, ಅಂದ್ರೆ ಮಕ್ಳಿಗೆ ವಿಜುವಲೈಸ್ ಆಗಿ ಅಂದ್ರೆ ಏನು ಇಲ್ದೇನೆ ಅವರು ಬರೇ ಪಿಕ್ಚರ್ಸ್ ನೋಡಿ ಯಾವ ತರ ಕಲಿಬಹುದು ಅಂತ ಹೇಳಿ.
ಅಂದ್ರೆ ನೀವು ಒಂದು CD ಹಾಕಿದ್ರೆ ಸಾಕು, ಅದ್ರೊಳಗೆ ಬರೋ ಪಿಕ್ಚರ್ಸ್ನಿಂದಾನೇ ಅವ್ರು ಯಾವ ಥರ ಕಲಿಬಹುದು ಅಂತ ಹೇಳಿ. ಸೊ ಅದು 2 ದಿನ ವರ್ಕ್ಶಾಪ್ ಇತ್ತು SDM ಕಾಲೇಜಲ್ಲಿ. ಅಂದ್ರೆ ಅಲ್ಲಿ ಕಂಪ್ಯೂಟರ್ ಸೈನ್ಸ್ ಸೆಕ್ಷನ್ದವರು ಅರೇಂಜ್ ಮಾಡಿದ್ರು. ಇವರೆಲ್ಲ ಒಳ್ಳೊಳ್ಳೆ ಟೀಚರ್ಸೇ, ಅಂದ್ರೆ ಏಜ್ಡ್ ಎಕ್ಸ್ಪೀರಿಯನ್ಸ್ ಟೀಚರ್ಸೇ ಇದ್ರು. ಸೊ ನನ್ನ ಕರ್ಕೊಂಡು ಹೋದ್ರು, ಬಾ ಅಲ್ಲಿ ಹೋಗೋಣ, ಅವ್ರ ವರ್ಕ್ಶಾಪ್ ಅದ, ಅವ್ರು ನಿಂಗೆ ತೋರಿಸ್ತಾರೆ, ಸೊ ಆಮೇಲೆ ಮಾಡೋಣ ಅಂತ ಹೇಳಿ ಹೋದ್ವಿ. ಅವರೆಲ್ಲ ಹೇಳ್ಕೊಟ್ರು, ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಹೆಂಗೆ ಮಾಡೋದು ಹೇಳ್ಕೊಟ್ರು. ಆಮೇಲೆ ಎಲ್ಲಾನು ಇವ್ರ ಹತ್ರ ಪೂರಾ ಏನು ವರ್ಕ್ ರೆಡಿ ಇತ್ತು. ಅಂದ್ರೆ ಒಂದು ಫ್ಲವರ್ ಮೇಲೆ ತಗೊಂಡಿದ್ರು ಅವರು ಅವ್ರ ಸಬ್ಜೆಕ್ಟ್. ಆ ಫ್ಲವರ್ ಅದು ಹೆಂಗ್ ಮಾಡ್ಬೇಕು ಅವ್ರ ಹತ್ರ ರೆಡಿ ಇದೆ, ಬಟ್ ಕಂಪ್ಯೂಟರಲ್ಲಿ ಹೆಂಗ್ ಇನ್ಸ್ಟಾಲ್ ಮಾಡಬೇಕು ಅವ್ರಿಗೆ ಗೊತ್ತಿಲ್ಲ. ಸೊ ಅವ್ರು ಹೇಳಿದ್ರು ಎವ್ರಿಥಿಂಗ್, ಒಂದು ಪಿಕ್ಚರ್ ಬೋರ್ಡಿಂದ ಹಿಡ್ಕೊಂಡು ಎಲ್ಲಾನು ರೆಡಿ ಕೊಟ್ರು ನಂಗೆ. ಇಷ್ಟದ, ಇದನ್ನ ನೀ ಹೆಂಗ್ ಮಾಡ್ತಿ ಮಾಡು, ನನಗೆ ಹಿಂಗೆ ಹಿಂಗೆ ಬೇಕು. ಸರಿ ಆಯ್ತು, ನನಗೂ ಹೊಸದಿತ್ತು ಅವಾಗ. ಮಾಡಿದ್ವಿ, ಬಂತು, ಬರ್ತಾ ಹೋಯ್ತು, ಎಲ್ಲ ಆಯ್ತು. ಫ್ರಂಟ್ ಪೇಜ್ ಅಂದ್ರೆ ಫಸ್ಟಿಗೆ ತೋರಿಸುವಾಗ ಅದು ಒಂದು ಫ್ಲವರು ಒಂದು ಜಾಗಕ್ಕೆ ಬರ್ಬೇಕಿತ್ತು, ಅದು ಇಲ್ಲಿ ಕಾರ್ನರಿಗೆ ಬರ್ಬೇಕು. ನೀ ಹೆಂಗ್ ಮಾಡ್ತೀಯೋ ಮಾಡು, ನೀ ಇಡೀ ದಿನ ತಗೋ, ಬಟ್ ಇಲ್ಲಿ ಬರ್ಬೇಕು ಅಂತ. ಗುದ್ದಾಡ್ದೆ ಗುದ್ದಾಡ್ದೆ ಗುದ್ದಾಡ್ದೆ, ಅದು ನನಗೂ ಹೊಸದು, ನನಗೂ ಅಲ್ಲಿ ಹೆಂಗ್ ತರ್ಬೇಕು ಗೊತ್ತಾಗ್ತಾ ಇಲ್ಲ. ಕೊನೆಗೆ ಏನಂದ್ರೆ, ಆಯ್ತು ಬಿಡು, ಬರಂಗಿಲ್ಲಲ್ಲ, ತಲೆ ಕೆಡ್ಸ್ಕೋಬೇಡ, ನಾ ಕೈಲೇ ತೆಗೆದುಕೊ. ನನಗೆ ಹಠ ಏನಂದ್ರೆ ಅವ್ರಿಗೆ ಕೈಲೇ ತೆಗ್ಸೋದು ಬೇಡ, ಇಲ್ಲೇ ಮಾಡ್ಬೇಕು ಅಂತ. ಸರಿ, 1 ಗಂಟೆ ತನಕ ಕೂತೆ. ಅದಕ್ಕೆ ಕೂತ್ ಮಾಡಿದ್ವಿ, ಎಲ್ಲ ಆಯ್ತು, ಬಂತು. ಹೆಂಗೋ ಮಾಡಿ ಅದನ್ನ ಸೆಟ್ ಮಾಡಿದೆ ಅಲ್ಲೇ. ಮಾಡಿ ಅವತ್ತು 1 ಗಂಟೆ ಕೂತ್ರು, 1 ಗಂಟೆ ತನಕ ಕೂತ್ರು. ಬೆಳಿಗ್ಗೆ ಅವ್ರು ಏಳೋದು ಬೇಗ, 5, 5:30 ಅಂದ್ರೆ ಎದ್ಬಿಡ್ತಾರೆ ಇಬ್ರು. ಮ್ಯಾಕ್ಸಿಮಮ್ 5:30 ಅಂದ್ರೆ ಎದ್ಬಿಡ್ತಾರೆ. ಅವ್ರು ಏಳೋದಕ್ಕೆ ನಾನು ಎದ್ದೆ. ಎದ್ದು ಆನ್ ಮಾಡಿ, ಪಪ್ಪ ಇದು ಬಂದದ್ ನೋಡ್ಬರ್ರಿ ಅಂತಂದೆ. ಬಂದ್ರು, ಓಕೆ ಫೈನ್ ಗುಡ್, ಚಲೋ ಆಗದ ಅಂದ್ರೆ ಅಪ್ರಿಸಿಯೇಷನ್ ಎಲ್ಲ ಆಯ್ತು. ಅವಾಗ ಅವ್ರು ಹೇಳಿದ್ರು, ಏನ್ ಅನ್ನಿಸ್ತು ನೀ 1 ಗಂಟೆ? ಅವ್ರಿಗೆ ಗೊತ್ತಿತ್ತು ನಾ 1 ಗಂಟೆ ತನಕ ಕೂತ್ ಮಾಡಿ, ನಂಗೆ ಗೊತ್ತಿತ್ತು ಅವ್ರು ರೆಸ್ಟ್ ಮಾಡಿದ್ರು. ಏನ್ ಅನ್ನಿಸ್ತು ನಿಂಗ ಅಂತ. ಇಲ್ಲ, ನಂಗೆ ಖುಷಿ, ನಂಗೆ ನಿಮಗ್ ತೋರಿಸ್ಬೇಕಂತ ಇಷ್ಟು ಲಘು ಎದ್ದೆ ಅಂತ. ಇದಕ್ಕೆ ಆನಂದ ಅಂತಾರ. ಈಗ ನಾ ಎಬ್ಬಿಸ್ಲಿಲ್ಲ, ಅಮ್ಮ ಎಬ್ಬಿಸ್ಲಿಲ್ಲ, ನೀ ಏನು ಅಲಾರಾಮ್ ಇಟ್ಕೊಂಡು ಏಳಲಿಲ್ಲ, ಏನೂ ಇಲ್ಲ, ನಿಂತ ಹಿಂಗೇನು ನಾ ಮಾಡಿದ್ ನಿಂಗೆ ತೋರಿಸ್ಬೇಕಂತ ಹೇಳಿ. ಸೊ ಇದು ಆನಂದ. ನೀ ಹೆಂಗೆಂಗ್ ವರ್ಕ್ ಮಾಡ್ಕೋತ ಹೋಗ್ತಿ, ಹೆಂಗೆಂಗ್ ವರ್ಕ್ ಒಳಗೆ ಹೊಸದನ್ನ ಮಾಡ್ಕೋತ ಹೋಗ್ತಿ, ಅದು ನಿಂಗೆ ಖುಷಿ ಕೊಡ್ತದ. ಅದು ನಿಂಗೆ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಆಗಂಗಿಲ್ಲ ಯಾರಿಗೂ. ಆನಂದ ಅಂದ್ರೆ ನೀ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಆಗಂಗಿಲ್ಲ, ಬಟ್ ನೀ ಅನುಭವಿಸ್ಬೇಕು ಅದನ್ನ. ನಿನ್ನ ಅನುಭವಕ್ಕೆ ಬಂದಾಗ ಗೊತ್ತಾಗ್ತದ ಹೊರತುನು ನೀ ಅದನ್ನ ಯಾರಿಗೋ ನಾ ಈ ಆನಂದ ಅಂದ್ರೆ ಏನಂತ ಹೇಳ್ಕೊತ ಹೋಗ್ಲಿಕ್ಕೆ ಆಗಂಗಿಲ್ಲ. ನೀ ಕೇಳ್ತಿದ್ದೆಲ್ಲ, ನೀ ಇಷ್ಟೊತ್ತು ಕೂತ್ ಯಾಕೆ ಮಾಡ್ತಿ, ಹಗಲು ರಾತ್ರಿ ಕೂತ್ ಯಾಕೆ ಮಾಡ್ತಿ, ನಿಂಗೆ ನಿದ್ದೆ ಬರಂಗಿಲ್ಲೇನು, ಟಯರ್ಡ್ ಆಗ. ನನಗೆ ಈ ಆನಂದ ಸಿಗ್ತದ, ಅದಕ್ಕೆ ನಾ ಮಾಡ್ತೀನಿ. ನೀನು ಮಾಡ್ಕೋತ ಹೋಗ್, ನಿನಗೂ ಸಿಗ್ತದ. ಯಾಕಂದ್ರೆ ಅವ್ರದ್ದು ಹೆಂಗದ ಟೈಮ್ ಟೇಬಲ್ ನಮಗೆ ಹೇಳಿಕ್ ಆಗಂಗಿಲ್ಲ. ರಾತ್ರಿ 1 ಗಂಟೆಗೆ ಎಚ್ಚರ ಆದ್ರೆ 1 ಗಂಟೆ ಕುತ್ಕೊಂಡ್ ಮಾಡ್ತಾರೆ, ನಿದ್ದೆ ಬರೋ ತನಕನೂ ಮಾಡ್ತಾರೆ.
ಮತ್ ಇಡೀ ದಿನ ವರ್ಕ್ ಮಾಡಿ ಬಂದಿರ್ತಾರ, ಮತ್ ನಶಿಕ್ಲೆ ಹೋಗ್ಬೇಕು, ಮತ್ತ 4 ಗಂಟೆಗೆ ಎದ್ದು ರೆಡಿಯಾಗಿ ಮತ್ತೆ ಹೋಗೋದು.
ಬಹುಶಃ ನೀವು ಮಾತಾಡಿದ್ರೆ ನನಗೆ ಈಗ ಶಿಕ್ಷಣ ಅಂದ್ರೆ ನಮ್ಗೆ ಇದು ದಕ್ಕಬೇಕಾಗಿತ್ತು.
ಹೌದು ಹೌದು.
ಅದ್ರ ಜೊತೆ ಜೊತೆಗೆ ಈ ಶಿಕ್ಷಣ ಕೂಡ ದಕ್ಕಬೇಕಾಗಿತ್ತು. ಅದು ಎಷ್ಟೋ
ಮತ್ತೆ ಇದು ಇಂಪಾರ್ಟೆಂಟು ಅದ. ಅಂದ್ರೆ ಈಗ ನಾವು ನೋಡ್ಲಿಕ್ಕತ್ತಾಗ ಇದು ಭಾಳ ಇಂಪಾರ್ಟೆಂಟ್ ಅನಿಸ್ತದ ನಮಗ. ಯಾಕಂದ್ರೆ ನಾವು ಒಬ್ರ ಹೊರಗೆ ಹೋದಾಗ ಎಷ್ಟೆಲ್ಲ ಪ್ರಾಬ್ಲಮ್ಸ್ ನಾವು ಫೇಸ್ ಮಾಡ್ಬೇಕಾಗ್ತದ ಅನ್ನೋದು ಗೊತ್ತಾಗ್ತದೆ. ಕಲಿತೀವಿ, ಅದು ಭಾಗ ಕಲಿತೀವಿ, ಇದನ್ನ ಜಾಬ್ ಮಾಡಿ, ಬಟ್ ಅಲ್ಲಿ ನಾವು ಹೆಂಗ್ ಇರ್ಬೇಕನ್ನೋದ ಗೊತ್ತಿಲ್ಲ ಅಂದ್ರೆ ಭಾಳ ಕಷ್ಟ ಆಗ್ತದೆ. ಅಂದ್ರೆ ಅವಾಗ ಅದನ್ನ ಫೇಸ್ ಮಾಡೋದು ಪ್ರಾಬ್ಲಮ್ ಅನ್ನಿಸ್ತದ.
ಹೋತಾ?
ಸೊ ಅವಾಗ ನಮಗ ಎಸ್ ಆಗ್ಲಿಲ್ಲಲ್ಲ, ಚಿಂತೆ ಮಾಡ್ಬೇಡ, ನೆಕ್ಸ್ಟ್ ಮಾಡ. ಈ ಯಾವ್ದೋ ಒಂದ್ ಹಿಡ್ಕೊಂಡ್ ಕೂತ್ ಅದ್ರಾಗ ಕೂಡ್ಬೇಡ, ಬಾ ಹೊರಗ್ ಬಾ, ನೆಕ್ಸ್ಟ್ ಮಾಡ, ಇನ್ನೊಂದ್ ಮಾಡ, ಇದು ಬರ್ಲಿಲ್ಲ ಇನ್ನೊಂದ್ ನೀ ಪ್ರಯತ್ನ ಮಾಡ್ಕೋತ ಹೋದಂಗ ಗೊತ್ತಾಗ್ತದ. ಅದು ಬಿಟ್ಟು ನೀ ಬರೇ ಹಿಂಗ ಕೂತ್ರೆ ಹೆಂಗ್ ಗೊತ್ತಾಗ್ತದ? ಒಂದ್ರಾಗ ಕೂಡ್ಬೇಡ. ಹಿಂಗಾಗಿ ಅದು ಖುಷಿ ಅನ್ನಿಸ್ತು ಅಂದ್ರೆ.
ಅದ್ಭುತ ಅದ್ಭುತ. ಹಾ, ಏನ್ ಸರ್ ಇಡೀ ಸಾರಾಂಶ ತೆಗೆದಿಟ್ಬಿಟ್ರೆ. Great great great.
ನಮ್ದು ರೀಡಿಂಗ್ ರೂಮ್ ಅಂತ ನೋಡಿ ಸರ್.
ಹೌದಾ?
ಏನಮ್ಮ?
ಇದಕ್ಕೆ
This is my reading room.